ಹಾಯ್, ನಮಸ್ಕಾರ ಎಲ್ರಿಗೂ. Welcome to my YouTube channel. ಇವತ್ತು ತೋಟಕ್ಕಂತ ಬಂದಿದೆ. ತೋಟದಲ್ಲಿ ತುಂಬ ಮೆಣಸು ಬೀಳೆಲ್ಲ ತುಂಬ ಕೊಳೆ ರೋಗ ಬಂದುಬಿಟ್ಟು ಎಲ್ಲ ಎಲೆ ಎಲ್ಲ ಉದುರು ಹೋಗ್ಬಿಟ್ಟು ಈ ಥರ ಆಗಿದೆ. ತುಂಬ ಬೀಳು, ಒಂದು 30 ಬೀಳು ಈ ಥರ ಆಗಿದೆ. ಸೊ ನೋಡೋಣ ಅಂತ ಬಂದಿದ್ದೆ. ಎರಡು ರೌಂಡು ಸ್ಪ್ರೇ ಮಾಡಿದ್ವಿ, ಆದರೂ ಕೂಡ ಈ ಥರ ಆಗಿದೆ. ತುಂಬ ಬೀಳು ಈ ಥರ ಹೋಗಿದೆ, ಈ ಥರ ಡ್ಯಾಮೇಜ್ ಆಗಿ ಎಲೆ ಎಲ್ಲ ಉದುರೋದು. ಮತ್ತು ಪೂರ್ತಿ ಇದು ಹೇಗಿತ್ತಂತ ಹೇಳಿದರೆ, ಬೀಳು ನಾನು ಲಾಸ್ಟಿಗೆ ಫೋಟೋ ಮೆನ್ಷನ್ ಮಾಡಿರ್ತೀನಿ, ನೋಡಿ ಬೇಕಾದರೆ. ತುಂಬ ಬೇಜಾರು ಆಗುತ್ತೆ. ಇದರಲ್ಲಿ ಮಿನಿಮಮ್ ಅಂದರೂ ತುಂಬ ಫಸಲಿತ್ತು, ತುಂಬ ಚೆನ್ನಾಗಿತ್ತು. ಎರಡು ರೌಂಡ್ ಸ್ಪ್ರೇ ಮಾಡಿದರೂ ಕೂಡ ಈ ಬೀಳನ್ನ ಉಳಿಸ್ಕೊಳ್ಳೋಕ್ಕಾಗಲಿಲ್ಲ. ತುಂಬ ಬೇಜಾರಾಗ್ತಿದೆ. ಇವತ್ತು ತೋಟಕ್ಕೆ ಬಂದ್ಬಿಟ್ಟು ನೋಡಿ ನೋಡಿ, ಆ ಬೀಳು ಹೇಗಿತ್ತಂತ ಹಾಕ್ತೀನಿ. ಇದೆಲ್ಲ ಉದುರಿರೋದು. ವಿಡಿಯೋ ಇಷ್ಟ ಆದರೆ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್.